ನೋಡಿ, ಯುಟ್ಯೂಬಲ್ಲಿ ದುಡ್ಡು ಮಾಡೋದು ಯಾಕಪ್ಪ ಯೋಚನೆ ಮಾಡಬೇಡಿ, ನಾನು ಹೇಳ್ಕೊಡ್ತೀನಿ ಎಲ್ಲ, ಚಿಂತೆ ಮಾಡಬೇಡಿ. ಓಕೆ.
ಎಲ್ಲರಿಗೂ ನಮಸ್ಕಾರ. ಯುಟ್ಯೂಬಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಕೇಳಿ. ಈಗ ಎಲ್ಲರಿಗೂ ಮನೇಲಿ ಕುಂತಿರ್ತಾರೆ, ಎಲ್ಲರೂ ಅಕ್ಕ ತಂಗಿಯರು ಹಾಗೂ ಸಿಸ್ಟರ್ ಎಲ್ಲ ಸಿಸ್ಟರಿಗೆ ಹೇಳೋದೇನೆಂದರೆ, ಮನೇಲಿ ಕೂತು ಬೇಜಾರಾಗ್ತಿರ್ತದೆ, ನಾನು ಯುಟ್ಯೂಬಲ್ಲಿ ದುಡ್ಡು ಮಾಡ್ಬೇಕಪ್ಪ ಅಂತಂದರೆ ನಿಮಗೊಂದು ಹೇಳ್ತೀನಿ ಕೇಳಿ. ನೀವು ಬಟ್ಟೆ ಹೊಲಿತೀರಿ, ಅಡುಗೆ ಮಾಡ್ತೀರಿ, ರಂಗೋಲಿ ಹಾಕ್ತೀರಿ, ಅವೇನೋ ಇದಾಗ್ತದೆ ಎಣಿಕೆ ಹಾಕ್ತಿರಲ್ಲ, ಅವೆಲ್ಲ ಇದು ಬಾಸ್ಕೆಟು, ಇದು ಬಾಲ್ಸು, ಅದು ಎಲ್ಲ ಮನೆಗೆ ಬಾಗಿಲು ಹಾಕ್ತಾರಲ್ಲ, ಎಲ್ಲ ಎಣಿಕೆ ಹಾಕ್ತಿರಲ್ಲ, ಅವು ಕೂಡ ವೀಡಿಯೋ ಮಾಡ್ಬೋದು. ನೀವೇನೇ ಅಡುಗೆ ಮಾಡೋದಾಗಲಿ, ರಂಗೋಲಿ ಹಾಕೋದಾಗಲಿ, ಎಲ್ಲ ಥರವೂ ನೀವು ವೀಡಿಯೋ ಮಾಡಿ ಹಾಕ್ಬೋದು ಯುಟ್ಯೂಬಲ್ಲಿ. ಅದರಲ್ಲಿ ಒಂದು ವಿಡಿಯೋ ವೈರಲ್ ಆಯ್ತು ಅಂತ ತಿಳ್ಕೊಳ್ಳಿ, ಫೇಮಸ್ ಆಗಿಬಿಡ್ತೀರಿ ನೀವೆಲ್ಲ. ಮನೇಲಿ ಕುಂತು ಬೇಜಾರಾಗ್ತಿರ್ತದೆ, ಸುಮ್ಮನೆ ಕಾಮಿಡಿ ವಿಡಿಯೋ ಮಾಡಿ, ಹಾಗೆ ಜನಪದ ವಿಡಿಯೋ ಮಾಡಿ, ಏನೇ ಏನೇ ವಿಡಿಯೋ ಮಾಡಿ ಹಾಕಿ, ವಿಡಿಯೋ ಮಾಡಿ ಹಾಕಿಬಿಟ್ಟು ಹಾಗೆ <clears throat> ದಿನ ಒಂದು ವಿಡಿಯೋ ಹಾಕ್ತಾ ಇರ್ಬೇಕು ನೀವು. ಲಾಂಗ್ ವಿಡಿಯೋ ಹಾಕಬೇಕು, ಶಾರ್ಟ್ ವಿಡಿಯೋ ಹಾಕಬೇಕು, ಹಾಗೆ ಲೈವ್ ಮಾಡಬೇಕು. ದಿನಕ್ಕೆ ದಿನ ಲೈವ್ ಮಾಡ್ತಾ ಇರಬೇಕು. ಲೈವಿಂದ ಏನು ಬರ್ತಂದರೆ ವಾಚ್ ಅವರ್ಸ್ ಬರ್ತೈತೆ ಲೈವ್ ಮಾಡಿದ್ರೆ. ಎಲ್ಲ ಮನೇಲಿ ಕುಂತ್ಕೊಂಡು ಅಕ್ಕ ತಂಗಿಯರಿಗೆ ಹೇಳ್ತಿರೋದು ನನ್ನ ಸಿಸ್ಟರ್ಸ್ಗೆಲ್ಲರಿಗೆ, ಮನೇಲಿ ಕೂತು ಬೇಜಾರಾಗ್ತಿರ್ತದೆ. ಹಾಗೆ ಯುಟ್ಯೂಬಲ್ಲಿ ದುಡ್ಡು ಹೇಗೆ ಮಾಡ್ಬೇಕಂದ್ರೆ, ನೀವು ವಿಡಿಯೋ ಮಾಡಿ, ವಿಡಿಯೋ ಮಾಡ್ತಾ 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 ನಿಮ್ಮದು ವಾಚ್ ಅವರ್ಸ್ ಕಂಪ್ಲೀಟ್ ಆಯ್ತಂದರೆ ನಿಮ್ಮ ಅಲ್ಲಿಂದ ಮೋನು ಆಗುತ್ತೆ. ಮೋನು ಆದಮೇಲೆ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ನೀವು ವೀಡಿಯೋ ಹಾಕಬೇಕು, ವೀಡಿಯೋ ಮಾಡಬೇಕು. ವೀಡಿಯೋ ಮಾಡಿಬಿಟ್ಟು ಶಾರ್ಟ್ ವಿಡಿಯೋ, ಲಾಂಗ್ ವಿಡಿಯೋಗಳು, ನೀವೇನೇ ಅಡುಗೆ ಮಾಡ್ತಿರ್ತೀರಿ, ಅಡುಗೆ ಮಾಡೋ ವಿಡಿಯೋ ಹಾಕಿರಿ, ರಂಗೋಲಿ ಹಾಕೋ ವಿಡಿಯೋ ಮಾಡಿ ಹಾಕಿರಿ. ಹಾಗೆ ನೀವು ಬಟ್ಟೆ ಹೊಲಿತಿರ್ತೀರಲ್ಲ ಮಿಷಿನ್ ಜೊತೆ ಮನೆಯಲ್ಲಿ, ಅದ್ರ ಕೂಡ ವಿಡಿಯೋ ಮಾಡಿ ಹಾಕಿ. ನಾವು ಈ ಥರ ಡಿಸೈನ್ ಬಟ್ಟೆ ಹೊಲಿತೀನಿ, ಆ ಥರ ಮಾಡ್ತೀನಿ ಅಂತ ಯಾವ ಥರ ನೀವು ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರ್ತೈತೆ ನಿಮ್ಮದೆಲ್ಲ. ಮತ್ತು ರಂಗೋಲಿ ಆ ಥರ ಡಿಸೈನ್ಸ್ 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 ಎಲ್ಲ ರಂಗೋಲಿ ಹಾಕ್ತಿರಲ್ಲ, ಆ ರಂಗೋಲಿನೂ ಹಾಕ್ಬೋದು ವೀಡಿಯೋ ಮಾಡಿಬಿಟ್ಟು. ಮತ್ತು ಅಡುಗೆ ಮಾಡ್ತಿರಲ್ಲ, ಅಡುಗೆ ಬೇರೆ ಬೇರೆ ಥರ ಅಡುಗೆ ಮಾಡ್ತಿರ್ತಾರಲ್ಲ, ಆ ಅಡುಗೆ ವಿಡಿಯೋನೂ ಹಾಕ್ಬೋದು ಯುಟ್ಯೂಬಲ್ಲಿ. ನೀವೇನೇ ಕಾಮಿಡಿ ಮಾಡ್ತಿರಲ್ಲ, ಮನೇಲಿ ಏನಾದ್ರು ಕಾಮಿಡಿ ಮಾಡ್ತೀರ, ಅದು ಕಾಮಿಡಿ ವಿಡಿಯೋಗಳನ್ನ ಹಾಕ್ಬೋದು. ನೀವು ಸಾಂಗ್ಸ್ ಹಾಡ್ತಿರ್ತೀರ, ಸಾಂಗ್ಸನ್ನು ಹಾಡ್ಬಿಟ್ಟು ವೀಡಿಯೋ ಹಾಕ್ಬೋದು. ನೀವು ಯಾವ ಹವ್ಯಾಸ ಇದೆ ಆ ಹವ್ಯಾಸದ ಮುಖಾಂತರ ನೀವು ವಿಡಿಯೋ ಮಾಡುವ ಅಪ್ಲೋಡ್ ಮಾಡ್ಬೋದು. ಹಾಗೆ ಒಂದು ವಿಡಿಯೋ ನಿಮ್ಮದು ವೈರಲ್ ಆಗ್ತದೆ ಅಂತ ತಿಳ್ಕೊಳ್ಳಿ. ಇದೊಂದು ರೀತಿ ನಿಮಗೆ ಎಲ್ಲ ಯೂಟ್ಯೂಬಲ್ಲಿ ಹೇಳ್ತಿರ್ತಾರೆ, ಆ ಸೆಟ್ಟಿಂಗ್ ಮಾಡಬೇಕು, ಈ ಸೆಟ್ಟಿಂಗ್ ಮಾಡಬೇಕು, ಸಬ್ಸ್ಕ್ರೈಬ್ ಬರ್ತದೆ, ಅದು ಚಲನೆ ಮೂನ್ ಆಗುತ್ತೆ ಅಂತಾರೆ. ಅವೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಅವೆಲ್ಲ ಅವರು ವಾಚ್ ಅವರ್ಸ್ ಮಾಡೋಕ್ಕೆ ನಮ್ಮ ವಿಡಿಯೋ ನೋಡಲಿ ಅಂದ್ಬಿಟ್ಟು ಅವ್ರು ಮಾಡ್ತಿರ್ತಾರೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಆ ಸೆಟ್ಟಿಂಗ್ ಮಾಡಿರಿ, ಇವು ಇದೊಂದು ಸೆಟ್ಟಿಂಗ್ ಮಾಡಿರಿ, ಇದು ಮಾಡಿ ಅಂತ ಹೇಳ್ತಾರೆ. ವೈಟಿ ಸ್ಟುಡಿಯೋದಾಗ ಹೋಗ್ರಿ, ಈ ಸೆಟ್ಟಿಂಗ್ ಮಾಡಿ, ಆ ಸೆಟ್ಟಿಂಗ್, ಯಾವ ಸೆಟ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯಾವ ಸೆಟ್ಟಿಂಗ್ ಮಾಡೋಕೆ, ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಕರೆಕ್ಟ್ ಇರ್ತವೆ. ನಿಮ್ಮದು ಹೇಗೆ ವಿಡಿಯೋ ನಿಮ್ಗೆ ಓಡ್ತಾ ಇರ್ತವೆ, ಅದು ಯೂಟ್ಯೂಬ್ನ ಚಾನಲ್ ಅವರೇ ನಿಮ್ಮ ಸೆಟ್ಟಿಂಗ್ಸ್ ಎಲ್ಲ ಆನ್ ಮಾಡ್ತಿರ್ತಾರೆ.
ನೀವೆಲ್ಲ ಅವ್ರನ್ನ ವೀಡಿಯೋ ನೋಡಿಬಿಟ್ಟು ಇವ್ರು ನೋಡಿಬಿಟ್ಟು ನಾನು ಆ ಸೆಟ್ಟಿಂಗ್ ಮಾಡಬೇಕು, ಈ ಸೆಟ್ಟಿಂಗ್ ಮಾಡಬೇಕು ಅಂತ ಯಾವ ಸೆಟ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ. ಅವರೆಲ್ಲ ತಮ್ಮ ವೀಡಿಯೋ ಓಡ್ಬೇಕು ಅಂದ್ಬಿಟ್ಟು ವಿಡಿಯೋ ವೈರಲ್ ಆಗಿಬಿಟ್ಟು ಅಂತ ಆ ಸೆಟ್ಟಿಂಗ್ ಮಾಡಿ, ಈ ಸೆಟ್ಟಿಂಗ್ ಮಾಡಿ, ಮೂರು ಸೆಟ್ಟಿಂಗ್ ಮಾಡಿ, ಒಂದು ಸೆಟ್ಟಿಂಗ್ ಮಾಡಿ ಅಂತಾರೆ. ಅವೆಲ್ಲ ಯಾವ ಸೆಟ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ಪ್ಲೀಸ್. ಎಲ್ಲರಿಗೂ ಹೇಳೋದೇನೆಂದರೆ, ಯಾವುದೇ ನೀವು ಲೈವ್ ಮಾಡ್ತಾರೆ, ಲೈವ್ ಮಾಡಿದ್ರೆ ಲೈವಲ್ಲಿ ಯಾವ ಬ್ಯಾಡ್ ಕಮೆಂಟ್ ಬರ್ತಿರ್ತವೆ, ಅವೆಲ್ಲ ಟೆನ್ಷನ್ ತೊಗೋಬೇಡಿ. ಮಾಡ್ತಿರ್ತಾರೆ, ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡ್ತಿರ್ತಾರೆ, ಅವೆಲ್ಲ ತಲೆ ಕೆಡಿಸ್ಕೋಬೇಡಿ. ಅದೆಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ. ನಿಮ್ಮ ಕೆಲಸ ಏನಪ್ಪ ಇದರಲ್ಲಿ ಯೂಟ್ಯೂಬಲ್ಲಿ ಅಂದರೆ ಕಷ್ಟಪಡಬೇಕು. ಕಷ್ಟಪಟ್ಟು ನಾವು ಮನೇಲಿ ಹೆಂಗೆ ಕಷ್ಟಪಡ್ತೀವಿ ಕೆಲಸ ಮಾಡಿಬಿಟ್ಟು, ಹಂಗೆ ಇದರಲ್ಲಿ ಕಷ್ಟಪಡಬೇಕು. ಕಷ್ಟಪಟ್ಟರೆ ನೀವು ಮುಂದಾಗೋದು, ಮೂನು ಆಗುತ್ತೆ, ದುಡ್ಡು ಬರುತ್ತೆ. ಕಷ್ಟಪಡಿ, ಯೂಟ್ಯೂಬಲ್ಲಿ ಕಷ್ಟಪಡು, ವಿಡಿಯೋ ಮಾಡಿ ವಿಡಿಯೋ ಮಾಡಿಬಿಟ್ಟು ಲೈವ್ ಮಾಡಿ, ಲೈವ್ ಮಾಡಿ ಲಾಂಗ್ ವೀಡಿಯೋಸ್ ಹಾಕಿರಿ. ಎಷ್ಟು ಕಷ್ಟಪಡ್ತೀರಿ ಯೂಟ್ಯೂಬಲ್ಲಿ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ, ನೀವು ಫೇಮಸ್ ಆಗ್ತೀರ. ಕಷ್ಟಪಡಲಾರೆ ಯಾವುದೂ ಆಗಲ್ಲ. ನೀವು ಅದಕ್ಕೆ ಯಾವುದು ಕೆಲಸ ಆದರೂ ಕಷ್ಟಪಡಬೇಕಾಗ್ತದೆ. ಇದರಲ್ಲಿ ಹಾಗೆ ಕಷ್ಟಪಡಬೇಕು, ಕಷ್ಟಪಟ್ಟರೆ ಎಲ್ಲ ಆಗೋದು. ಎಲ್ಲರಿಗೆ ಹೇಳೋದಂದರೆ ಯಾವ ಸೆಟ್ಟಿಂಗೂ ಆನ್ ಮಾಡಿ ಅಂತ ಹೇಳ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾರೆ, ಹೇಳ್ತಾರೆ ಆ ಸೆಟ್ಟಿಂಗ್ ಆನ್ ಮಾಡಿ, ಈ ಸೆಟ್ಟಿಂಗ್, ಯಾವ ಸೆಟ್ಟಿಂಗ್ ಆನ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದೇನು ಕೆಲಸ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು, ಹಾಕೋದು, ಅದು ತಾನೇ ಒಂದು ಎರಡು ವೈರಲ್ ಆಯಿತು ಅಂತ ತಿಳ್ಕೊಳ್ಳಿ, ನೀವು ಫೇಮಸ್ ಅಂತ ತಿಳ್ಕೊಳ್ಳಿ. ಯಾರು ಹೇಳಿದ್ರು ತಲೆ ಕೆಡಿಸಬೇಡಿ, ಆ ಸೆಟ್ಟಿಂಗ್ ಮಾಡಿ, ಈ ಥರ ಸೆಟ್ಟಿಂಗ್ ಮಾಡಿಬಿಡಿ. ನಮಸ್ಕಾರ ಎಲ್ಲರಿಗೂ.